ಓಕೆ, ಟೀ ಶರ್ಟು ಪ್ಯಾಂಟು ಹಾಕಿದ್ದಾರೆ. ನೀನು ಅಳಬಾರ್ದು, ಓಕೆ? ಅವ್ರು ಬಂದಿದ್ದಾರೆ ಮಾತಾಡೋದಕ್ಕೆ. ದುಃಖದಲ್ಲಿದ್ರೆ ಚೆನ್ನಾಗಿ ಮಾತಾಡೋಕ್ಕಾಗಲ್ಲ.
ಹ್ಮ್.
ನೀನು ಚೆನ್ನಾಗಿ ಎಲ್ಲಾನು ನಿನ್ನ ಪ್ರಶ್ನೆಗೆ ಆನ್ಸರ್ ಸಿಗ್ಬೇಕು ಅಂದ್ರೆ ನೀನು ಗಟ್ಟಿ ಮನಸ್ಸಿಂದ ಮಾತಾಡ್ಬೇಕು, ಓಕೆ? ಸರಿ, ಕೇಳು ನಿಮ್ಮ ಮನೆಯವ್ರಿಗೆ, ನಾಗಣ್ಣನಿಗೆ ಚೆನ್ನಾಗಿದ್ಯಾ ಅಂತ ಕೇಳು.
ಚೆನ್ನಾಗಿದೀಯ ನೀನು? ಚೆನ್ನಾಗಿದ್ದಂತೆ.
ಚೆನ್ನಾಗಿದ್ದಾನಂತ? ನಗು ಮುಖ ಇದೆಯಾ?
ಹ್ಮ್, ಚೆನ್ನಾಗಿದ್ದಾನೆ.
ಚೆನ್ನಾಗಿದ್ದಾರೆ, ಓಕೆ, ಸರಿ. ಎಷ್ಟನೇ ಲೋಕದಲ್ಲಿದ್ದಾನೆ ನಾಗ?
ಎಷ್ಟೆಲ್ಲ ಇದೆ ಲೋಕದಲ್ಲಿ.
ಐದನೇ ಲೋಕದಲ್ಲ? ಓಕೆ.
ಹ್ಮ್.
ಆ ಐದನೇ ಲೋಕದಲ್ಲಿ ಎಲ್ಲ ಜಾಗ, ಜನ, ಅವನ್ ಅವನ ಫ್ರೆಂಡು ಎಲ್ಲ ಚೆನ್ನಾಗಿದಾರ ಅಲ್ಲಿ ಐದನೇ ಲೋಕದಲ್ಲಿ?
ಚೆನ್ನಾಗಿದ್ದಾರೆ ಎಲ್ಲ ಫ್ರೆಂಡ್ಸ್.
ಓಕೆ. ಸಾಯಕ್ಕಿಂತ ಮುಂಚೆ ಏನಾದ್ರೂ ಆಸೆ ಇತ್ತಾ?
ಹ್ಮ್.
ಏನ್ ಆಸೆ ಇತ್ತಂತೆ?
ಅಮ್ಮನ ನನಗೂ ನೋಡ್ಕೋಬೇಕು ಅಂತ ಆಸೆ.
ಅಮ್ಮನ್ ಚೆನ್ನಾಗಿ ನೋಡ್ಕೋಬೇಕು ಅಂತ ಆಸೆ ಇತ್ತು. ಓಕೆ, ಸರಿ. ಈಗ ನಾಗಣ್ಣನಿಗೆ ಕೇಳಿ, ಏನ್ ಕೇಳ್ಬೇಕು ನಾಗಣ್ಣನಿಗೆ?
ಹ್ಮ್.
ಇವಾಗ ಒಂದು ಹುಡ್ಗ ಇದೆ, ನಿಮ್ಗೆ ಮದ್ವೆ ಮಾಡ್ಕೊಳ್ಬೇಕು ಅಂತ ಒಂದು ಹುಡ್ಗ ಬಂದಿದ್ದಾನೆ.
ಹ್ಮ್.
ಆ ಹುಡ್ಗ ಒಳ್ಳೆಯವನಾ ಅಥವಾ ಕೆಟ್ಟವನಾ?
ಹ್ಮ್.
ಕೇಳಿ ನಾಗಣ್ಣನಿಗೆ.
ನಾವು ಮದುವೆ ಮಾಡ್ಕೋಬೇಕು ಅಂತ ಬಂದಿದ್ದಾನಲ್ಲ ಹುಡುಗ, ಒಳ್ಳೆಯವನ ಕೆಟ್ಟವನ? ಒಳ್ಳೆಯವನೇ ಅಂತೆ.
ಒಳ್ಳೆಯವನೇ ಅಂತ. ಮದ್ವೆ ಮಾಡ್ ಮಾಡ್ ಮದ್ವೆ ಮಾಡ್ಕೊಂಡ್ ಆದ್ಮೇಲೆ ಚೆನ್ನಾಗ್ ನೋಡ್ತಾನ ನಿಮ್ಗೆ?
ಹ್ಮ್.
ನೋಡ್ಕೊಂತಾನ ಅಮ್ಮನಿಗೆ, ನಿಮಗೆ?
ಹಾ, ನೋಡ್ಕೊಳ್ತಾನಂತೆ ಚೆನ್ನಾಗಿ. ನಾನೇ ಕಳ್ಸಿರೋದು ಹುಡುಕಿ ಅಂತ.
ಓಕೆ, ಅವನ್ ನಾಗಣ್ಣನೇ ಕಳ್ಸಿರೋದ ಹುಡುಕಿ ಹುಡುಗನ್ನ?
ಹ್ಮ್.
Okay, thank you. Okay. ಹ್ಮ್. ಆಮೇಲೆ ಆ, ನೀವಿಬ್ರು ಕೊನೆವರೆಗೂ ಚೆನ್ನಾಗಿರ್ತೀರಾ ಆ ಹುಡುಗನ್ ಮದ್ವೆ ಮಾಡ್ಕೊಂಡ್ರೆ?
ಹ್ಮ್. ಹ್ಮ್, ಚೆನ್ನಾಗಿರ್ತೀವ. ಹ್ಮ್, ಇರುತ್ತಂತೆ.
ಇರುತ್ತಂತ. ಓಕೆ. ಇವಾಗ ಕೇಳಿ, ನಿನ್ನ ತಂಗಿ ನಿನ್ನ ಹೆಂಡತಿಯನ್ನ ಮನೆಯಲ್ಲಿ ಇಟ್ಟುಕೊಂಡಿದ್ದಕ್ಕೆ ಹೊಡೆದಳು, ಪೊಲೀಸ್ ಕೇಸ್ ಆಯ್ತು, ಇದೆಲ್ಲ ಏನೇನ್ ಆಯ್ತಲ್ವಾ ಜಗಳ ಅದೆಲ್ಲ ಆಗುವಾಗ ನಾಗಣ್ಣ ಅಲ್ಲಿ ಇದ್ನಾ ಆ ಟೈಮಲ್ಲಿ?
ಹ್ಮ್
ಇದ್ರಂತ?
ಹ್ಮ್
ಆಗ ಏನ್ ಮಾಡ್ತಾ ಇದ್ರು ಅವರು? ಏನ್ ಅನ್ನಿಸ್ತಾ ಇತ್ತು ಅವ್ರಿಗೆ ಅವ್ರ ತಂಗಿ ಎಲ್ಲ ಜಗಳ ಮಾಡೋವಾಗ?
ಕೋಪ ಸಿಟ್ಟು ಸಖತ್ತು ಬರ್ತಾಯಿತ್ತು.
ಕೋಪ ಸಿಟ್ಟು ಸಖತ್ ಬರ್
ನಾನು ಇದ್ದಿದ್ರೆ ಹೊಡಿತಾ ಇರ್ಲಿಲ್ಲ. ಹಾ
ಹ್ಮ್ ಹ್ಮ್ ನಾಗಣ್ಣ ಇದ್ರೆ ಹೊಡಿತಾ ಇರ್ಲಿಲ್ಲ ಅಂತ ಅನ್ಕೊಂಡ?
ಹ್ಮ್
ಓಕೆ, ಸರಿ. ಆ ಅವರ ತಂಗಿ, ಆಮೇಲೆ ಅವರ ತಂದೆ, ನಾಗಣ್ಣನ ತಂಗಿ ಆಮೇಲೆ ಅವ್ರ ತಂದೆ, ಆ, ನಿಮಗೆ ಏನಾದ್ರೂ ಮದ್ವೆ ಆದ್ಮೇಲೆ ಏನಾದ್ರೂ ಕಷ್ಟ ಕೊಡೋದು ಅದೆಲ್ಲ ಮಾಡಿದ್ರೆ ಆಗ ಇವ್ರು ಇರ್ತಾರ?
ಹ್ಮ್
ನಾಗಣ್ಣ ಹಿಂದೆ ನೋಡ್ಕೋತಾರ ನಿಮ್ಮನ್ನ? ರಕ್ಷಣೆ ಮಾಡ್ತಾರ ಅವರಿಂದ?
ಹ್ಮ್ ಹ್ಮ್ ಮಾಡ್ತೀನಿ ಅಂತಾನೆ ಕಳ್ಸಿರೋದು ಅಂತೆ.
ಓಕೆ ಓಕೆ, ಮಾಡ್ತೀನಿ ಅಂತಾನೆ ಕಳ್ಸಿರೋದು. ಓಕೆ. ನಿನಗೆ ಇಷ್ಟವಾದ ಕ್ವಾರ್ಟರ್ಸ್ ಮನೆಯನ್ನ ನಿನ್ನ ತಂಗಿಗೆ ಬಿಟ್ಟಿದ್ದೇವೆ, ಇಷ್ಟ ಆಯ್ತಾ?
ಹ್ಮ್ ಚೆನ್ನಾಗಿರ್ಲಿ ಅಂತ ಬಿಟ್ರೆ ನಮಗೆ ಇದ್ ಮಾಡಿದ್ದಾರಂತ ಬೈತಿದೆ.
ಅವನಿಗೆ ಚೆನ್ನಾಗಿರ್ಲಿ ಅಂತ ಅವಳಿಗೆ ಮನೆ ಬಿಟ್ರೆ ನಮ್ಗೆ ಇದು ಮಾಡ್ತಾಳೆ ಅಂತ ಬೈತಾ ಇದ್ದಾರೆ. ಓಕೆ, ಪರವಾಗಿಲ್ಲ, ಅವ್ರ ಮನುಷ್ಯರಲ್ವಾ, ಗೊತ್ತಾಗಲ್ಲ.
ಹ್ಮ್
ಅಮ್ಮ ಗ್ಲಾಸಿನಲ್ಲಿ ನೀರು ಹಿಡಿದುಕೊಂಡು ಕೂತಿದ್ದಾರೆ, ನೀರು ಕುಡಿಯಲಿಕ್ಕೆ ಹೇಳಿ. ಅಮ್ಮ ಗ್ಲಾಸಲ್ಲಿ ನೀರ್ ಹಿಡ್ಕೊಂಡಿದ್ದಾರೆ, ಅಮ್ಮ ಅಲ್ಲೇ ಇದ್ದಾರೆ ಇವಾಗ. ನೀರ್ ಕುಡಿಬೇಕಂತೆ, ಕುಡಿಯಕ್ ಹೇಳಿ ನಾಗಣ್ಣನಿಗೆ.
ಹ್ಮ್ ನೀರ್ ಕುಡಿಬೇಕಂತ ಅಮ್ಮನ್ ಕೈ ನೀರಿದೆಯಾ? ಹ್ಮ್ ಕುಡಿತೀನಿ ಅಂದ.
ಹ್ಮ್ ಹ್ಮ್ ಓಕೆ,
ಹ್ಮ್
ಕುಡಿದ್ರಾ?
ಹ್ಮ್ ಕುಡಿತಾ ಇದ್ದಾನೆ.
ಹ್ಮ್ ಹ್ಮ್ ಆಮೇಲೆ ಅವ್ರ ಗಾಡಿ ಮೇಲೆ ಕುತ್ಕೊಳ್ಳೋದಕ್ಕೆ ಫಸ್ಟ್ ನಾವು ಮಾತಾಡೋಣ, ಆಮೇಲೆ ಅವ್ರಿಗೆ ಗಾಡಿ ಮೇಲೆ ಕುತ್ಕೊಳ್ಳೋಕ್ ಹೇಳೋಣ. ಓಕೆ.
ಹ್ಮ್
ಅವರ ಗಾಡಿನ ರೂಮಲ್ಲಿ ಹಾಗೆ ನಿಲ್ಸಿದ್ದಾರೆ, ನಿನ್ನ ಅವರ ಬಟ್ಟೆಯನ್ನು ಹಾಗೆ ಇಟ್ಟಿದ್ದಾರೆ. ಸೌಮ್ಯಾಳಿಗೆ ಮದ್ವೆ ಆಗುವ ಸಂತೋಷ್ನಿಗೆ ಕೊಡ್ಬೇಕಾ ಅಂತ ಕೇಳ್ತಾ ಇದ್ದಾರೆ. ನಿನಗ್ ಮದ್ವೆ ಆಗ್ತಾರಲ್ಲ ಹುಡ್ಗ, ಆ ಗಾಡಿ ಬಟ್ಟೆನ ಕೊಡ್ಬೇಕಾ ಅವ್ರಿಗೆ, ಆ ಹುಡ್ಗನ್ಗೆ?
ಹ್ಮ್ ಏನ್ ಬಟ್ಟೆ ಬೈಕು ಅವ್ರಿಗೆ ಕೊಡೋದ ಅಂತ ಕೇಳ್ತೈತಮ್ಮ. ಹ್ಮ್ ಕೊಡ್ರಿ ಅಂತ ಹೇಳ್ತಿದ್ದೆ.
ಓಕೆ, ಕೊಡ್ರಿ ಅಂತ ಹೇಳ್ತಾ ಇದ್ದಾರೆ. ಓಕೆ. ಅಮ್ಮ ಮನೆಯಲ್ಲಿ ಅಮ್ಮ ಮನೆಯಲ್ಲಿ ನಿನಗೆ ಇಷ್ಟವಾದ ಅಡುಗೆಯನ್ನು ನಿನ್ನ ಫೋಟೋ ಮುಂದೆ ಇಟ್ ಇಡ್ತಾರೆ, ಅದು ನೀನ್ ತಿಂತೀಯಾ ಅಂತ ಕೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಬರ್ತೀನಿ, ತಿಂದು ಹೋಗ್ತೀನಿ ಅಂತ ಹೇಳಿ.
ಓಕೆ, ಬರ್ತೀನಿ ತಿಂದು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಫೋಟೋ ಮುಂದೆ ನೀರು ಇಟ್ಟಿರು ಇಡುತ್ತದೆ, ಆ ನೀರು ಈಗ ಬ್ರಾಂಡಿ ಸ್ಮೆಲ್ ಬರುತ್ತಿಲ್ಲ, ನೀನು ಕುಡಿಯುತ್ತಿಲ್ವಾ ನೀರು ಅಂತ ಕೇಳ್ತಾ ಇದ್ದಾರೆ.
ಏನ್ ಕುಡಿತಾ ಇಲ್ಲ, ಕುಡಿತಾ ಇಲ್ಲ ಅಂತ ಅಲ್ಲಿ ಹುಷಾರಿರ್ಲಿಲ್ಲ.
ಹೌದಾ?
ಹಂಗಾಗಿ. ಹಾ.
ಓಕೆ, ಅವ್ರಿಗೆ ಹುಷಾರಿಲ್ವಂತ ಅಲ್ಲಿ?
ಹ್ಮ್ ಹ್ಮ್
ಓಕೆ. ಸೌಮ್ಯ ಊರಿಗೆ ಹೋದಾಗ ಅಮ್ಮ ನಿನ್ ರೂಮಲ್ಲಿ ಮಲಗಿದ್ರು. ಆಗ ನೀನು ಅಮ್ಮನ ಕಿವಿಯಲ್ಲಿ ಹತ್ತಿರ ಹೋಗಿ ನಾಗ ಅಂತ ಕೂಗ್ದೆ, ಅದು ನಿಜಾನಾ?
ಹ್ಮ್
ಅವ್ರು ಬಂದಿದ್ರಾ ರೂಮಲ್ಲಿ ಕೇಳಿ?
ಹಾ, ಬಂದಿತ್ತಂತೆ.
ಬಂದು ಅಮ್ಮನ ಕಿವಿಲಿ ನಾನು ನಾಗ ಅಂತ ಹೇಳಿದ್ರಾ?
ಹ್ಮ್.
ಓಕೆ. ಇನ್ನೊಂದು ದಿನ ಕನಸಲ್ಲಿ ಬಂದು ಕೆಂಪು ಗಾಡಿಯ ಕೂರ್ಸ್ಕೊಂಡು ಮೇಲಕ್ಕೆ ಹೋದ್ರಂತೆ, ಅದೇನು?
ಹ್ಮ್.
ಅಮ್ಮನ ಕನ್ಸಲ್ಲಿ ಬರ್ತಾ ಇರ್ತಾರೆ ಒಟ್ಟಿನಲ್ಲಿ ಅಲ್ವಾ?
ಹ್ಮ್ ಹ್ಮ್.
ಓಕೆ ನಾ
ಬರ್ತಾ ಇರ್ತೀನಿ ಅವಾಗ ಕನ್ಸಲ್ಲಿ ಅಂತ.
ಓಕೆ, ಅವಾಗ ಅವಾಗ ಕನ್ಸಲ್ಲಿ ಬರ್ತಾ ಇರ್ತಾರೆ. ಮೇಡಮ್ ಅವರು ಒಂದು ಕ್ವಶನ್ ಕೇಳ್ತಾ ಇದ್ದಾರೆ, ನನ್ನ ಬಗ್ಗೆ ಒಂದು ಕ್ವಶನ್ ಕೇಳಿದ್ದಾರೆ.
ಹ್ಮ್
ಆ, ನಾನು ಆತ್ಮಗಳ ಜೊತೆ ಕಾಂಟ್ಯಾಕ್ಟ್ ಆಗಿ ಮಾತಾಡ್ತೀನಲ್ವಾ ಮೇಡಮ್, ಆತ್ಮಗಳನ್ನ ಕರೆಸಿ ಅವರ ಪ್ರೀತಿಯ ಜನರಿಂದ ಮಾತನಾಡಿಸುತ್ತಾರೆ.
ಹ್ಮ್
ಆ ಕೆಲಸ ಒಳ್ಳೆಯದಾ ಕೆಟ್ಟದ್ದ, ಮಾಡ್ಬೇಕಾ ಮಾಡ್ಬೇಡ್ದಾ ಅಂತ ನಾಗಣ್ಣನಿಗೆ ಕೇಳಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್.
ಕೇಳಿ ನಾನು ಈ ಕೆಲಸ ಮಾಡೋ ಹೇಳಿ.
ಇಲ್ಲ, ಒಳ್ಳೇದೆ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಹೆಲ್ಪ್ ಆಗ್ತಾ ಇದೆ,
ತುಂಬಾ
ಹೆಲ್ಪ್ ಆಗ್ತಾ ಇದೆ, ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ.
ಓಕೆ ಓಕೆ ನಾಗಣ್ಣನಿಗೆ ಕೇಳಿ ಇನ್ನೊಂದು ಕ್ವಶನ್, ನಾನು ಈ ಕೆಲಸದಲ್ಲಿ ಉನ್ನತಿ ಸಿಗುತ್ತಾ ನನಗೆ? ಈ ಕೆಲಸದಲ್ಲಿ ನಾನು ಮುಂದೆ ಹೋಗ್ತೀನಾ? ಎಲ್ಲ ಜನಗಳ ಕಣ್ಣೀರು ಎಲ್ಲ ಜನಗಳ ಕಣ್ಣೀರು ಒರೆಸುವ ಶಕ್ತಿ ನನಗೆ ಸಿಗುತ್ತಾ ಕೇಳಿ.
ಹಾ, ಆ ಶಕ್ತಿ ಎಲ್ಲ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಓಕೆ ಸರಿ. ನಾನ್ ಒಳ್ಳೆಯವಳ ಕೆಟ್ಟವಳ?
ಒಳ್ಳೆಯವರು, ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾರೆ, ಸಮಾಧಾನ ಮಾಡ್ತಾರೆ ಎಲ್ಲರಿಗೂ, ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಓಕೆ. ನಾನ್ ನನ್ನ ಲೋಕ, ನಾನು ಎಷ್ಟನೇ ಲೋಕದಿಂದ ಬಂದ್ ಬಂದಿರೋದು, ನಾನು ಎಷ್ಟನೇ ಲೋಕದಿಂದ ಬಂದಿರೋದು?
ನೀವು ಏಳನೇ ಲೋಕದಿಂದ ಬಂದಿದ್ದೀರ ಅಂತೆ.
ಓಕೆ, ಏಳನೇ ಲೋಕದಿಂದ.
ಹ್ಮ್.
ಓಕೆ ಸರಿ. ನಿನ್ನ ತಂದೆಗೆ ಹರ್ನಿ ಆಪರೇಷನ್ ಮಾಡಿಸ್ಬೇಕಾ ಬೇಡವಾ?
ಬೇಡ ಅಂತೆ.
ಬೇಡ ಅಂತ. ಓಕೆ. ಮನೆ ಮನೆ ಮನೆಯಲ್ಲಿರುವ ವಸ್ತುಗಳು ಎಲ್ಲವೂ ನಿನ್ನದೇ, ಯಾರಿಗೂ ಕೊಡುವುದಿಲ್ಲ, ಎಲ್ಲಿ ಎಲ್ಲ ನಿನ್ನದೇ ಅಂತ ಹೇಳ್ತಾ ಇದ್ದಾರೆ ಅಮ್ಮ ಅವ್ರಿಗೆ.
ಹ್ಮ್ ಹ್ಮ್
ಓಕೆ, ಸರಿ.
ಹ್ಮ್
ನಾಗ, ನೀನು ಹುಟ್ಟಿ ಬಂದಾಗ ಅರ್ಜುನ್ ಅಂತ ಹೆಸರಿಡಲು ಹೇಳಿದೆ, ಯಾಕೆ ಅರ್ಜುನ್ ಅಂತ ಯಾಕೆ ಹೆಸರಿಡ್ಬೇಕು ಅಂತ ಹೇಳಿದ್ದಾರೆ? ಆ ಹೆಸರು ಇಷ್ಟನಾ ಅವ್ರಿಗೆ?
ಹ್ಮ್ ಅಷ್ಟೇ.
ನಾಗ, ನೀನು ಹುಟ್ಟಿ ಬರುತ್ತೀಯಲ್ಲ, ಆಗ ನಿನಗೆ ಚಿನ್ನದ ಚೈನು, ಉಂಗುರ ಎಲ್ಲ ಕೊಡುತ್ತೇನೆ, ನಿನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ಳುತ್ತೇನೆ, ನಾನು ಏನಾದ್ರೂ ತಪ್ಪು ಮಾಡಿದ್ರೆ ಕ್ಷಮಿಸು ಅಂತ ಹೇಳ್ತಾ ಇದ್ದಾರೆ ಅಮ್ಮ.
ಹ್ಮ್
ಅದಕ್ಕೇನ್ ಹೇಳ್ತಾರೆ?
ಅದಕ್ಕೆ ಚೆನ್ನಾಗ್ ನೋಡ್ಕೊಳ್ತಿದ್ದೆ ಅಂತ ಹೇಳ್ತಿದ್ದೆ.
ಹ್ಮ್ ಹ್ಮ್ ಓಕೆ, ಸರಿ. ಒಟ್ನಲ್ಲಿ ಅವರು ತಂಗಿ ಆಮೇಲೆ ಅವರ ವಿಜಿ ಅವರ ತಂದೆ, ಆ ಇವರು ಹೋದ್ ಜನ್ಮದ ಶತ್ರುಗಳ ಅವ್ರಿಗೆ ಅಂತ ಕೇಳ್ತಾ ಇದ್ದಾರೆ ಅಮ್ಮ ಅಮ್ಮನಿಗೆ. ಅವ್ರಿಗೇನಾ ಅವ್ರಿಗೇನಾದ್ರೂ ತೊಂದ್ರೆ ಕೊಟ್ಟಿದ್ರ ಅಮ್ಮ?
ಹಾ ಇಲ್ಲ, ಅಮ್ಮಂಗೆ ಅವರೇ ತೊಂದ್ರೆ ಕೊಡ್ತಿದಾರಲ್ಲ ಇವಾಗ.
ಓಕೆ ಓಕೆ. ತಂಗಿ ಅಮ್ಮನ ಜೊತೆ ಮುಂದಿನ ಜನ್ಮಕ್ಕೂ ಬರ್ತಾರಾ? ಈ ತಂದೆ ಆಮೇಲೆ ಈ ತಂಗಿ ಮುಂದಿನ ಜನ್ಮಕ್ಕೂ ಬರ್ತಾರಾ ಅಂತ ಕೇಳ್ತಾ ಇದ್ದಾರೆ.
ಇಲ್ಲ ಅಂತೆ, ಬರೋದಿಲ್ಲ.
ಇಲ್ಲ. ಓಕೆ, ಇದೇ ಜನ್ಮ ಬರೋದಿಲ್ಲ.
ಹಾ
ಹ್ಮ್ ಹ್ಮ್ ಇದೇ ಜನ್ಮದಲ್ಲಿ ಕರ್ಮ ಕಳೆಯುತ್ತೆ ಅಮ್ಮಂದು. ಓಕೆ. ಅಮ್ಮ ಹ, ಅಮ್ಮ ಹುಟ್ಟುವುದಾದರೆ ನಿನ್ನ ಹೆಂಡತಿಯ ಹೊಟ್ಟೆಯಲ್ಲಿ ಹುಟ್ಟುತ್ತಾರಂತೆ.
ಹಾ ಹಾ ಹಾ
ನಿನ್ನ ಅಮ್ಮನ ಸಂಬಂಧ ಎಷ್ಟು ಜನ್ಮದವರೆಗೆ ಇರುತ್ತೆ ಆ, ಅಂತ ಕೇಳ್ತಾ ಇದ್ದಾರೆ.
ನಾನು ಹುಟ್ಟಿ ಬರ್ತೀನಲ್ಲ, ಆಮೇಲೆ ಅಮ್ಮನ ಹಂಗೆ ಬರುತ್ತೆ ಅಂತ ಹೇಳಿ.
ಓಕೆ ಓಕೆ. ನೀವು ಎಲ್ಲಿ ಹುಟ್ಟು ಬರ್ತೆ? ಅವ್ರ ನಾಗ ಎಲ್ಲಿ ಹುಟ್ಟು ಬರ್ತಾನಂತೆ?
ನಾಗಣ್ಣ ಹುಟ್ಟಿ ಬರ್ತೀನಿ, ನಾನ್ ಬರ್ತೀನಲ್ಲ ಇವಾಗ,
ಓಕೆ.
ಹಂಗೇನೆ ಅಮ್ಮನು ಹುಟ್ಟಿ ಬರುತ್ತೆ ನಮ್ ಜೊತೆನೆ ಅಂತ.
ಇಲ್ಲ, ಆ ನಾಗಣ್ಣನ ಹೊಟ್ಟೆಯಲ್ಲಿ ಹುಟ್ಟಬೇಕು ಅಮ್ಮ, ಹಂಗೆ ಹೇಳೋ ಹೇಳೋದು.
ಹಾ ಹಾ
ಹಂಗ ಹುಟ್ತಾರ? ಓಕೆ ಓಕೆ, ಸರಿ. ಅವ್ರ ಅಮ್ಮನ ಸಾಲ ಇದೆ ಅಂತೆ, ಅದು ಯಾವಾಗ ತೀರುತ್ತೆ, ಯಾವಾಗ ಋಣಮುಕ್ತಳಾಗ್ತೀನಿ ಅಂತ ಕೇಳ್ತಾ ಇದ್ದಾರೆ ಅಮ್ಮ.
ಅಮ್ಮನ್ ಸಾಲ ಇನ್ನೊಂದ್ ನಾಲ್ಕು ವರ್ಷ ಆಗುತ್ತೆ ಅಂತ ಹೇಳಿ.
ಓಕೆ. ಆಮೇಲೆ ನಾಗ ಎಲ್ಲಿರ್ತಾರೆ ಆತ್ಮಲೋಕದಲ್ಲಿ? ಕಾಸಿಂ ತಾತ, ಮುತ್ತವ್ವ, ತಾಹೇರವ್ವ, ನರ್ಸಿಂಗ್ ಚಿಕ್ಕಪ್ಪ, ರಂಗಪ್ಪ ತಾತ, ನಾಗವೇಣಿ ಇವರೆಲ್ಲರೂ ಇದಾರ? ಅವ್ರಿಗೆ ಸಿಕ್ಕಿದಾರ ಮೇಲೆ?
ಹ್ಮ್ ಎಲ್ರು ಇದ್ದಾರೆ.
ಓಕೆ, ಎಲ್ಲರೂ ಇದ್ದಾರೆ. ಹಾಗೆ ಅಮ್ಮ ಅವ್ರ ಮನಸ್ಸು ನೋಯಿಸಿದೀನಿ ಅಂತ ಹೇಳ್ತಾ ಇದೆ, ಅವ್ರಿಗೆ ಕ್ಷಮಿಸುವುದಕ್ಕೆ ಹೇಳಕ್ ಹೇಳ್ತಾ ಇದ್ದಾರೆ. ಅಮ್ಮನ್ಗೆ ಕ್ಷಮಿಸಿ ಅಂತ ಅವ್ರಿಗೆ ಕೇಳ್ಕೊಬೇಕಂತೆ ನಾಗಣ್ಣ ಮೇಲೆ.
ಅಮ್ಮಂಗ
ಹ್ಮ್.
ಹ್ಮ್ ಅಮ್ಮನ ಕ್ಷಮಿಸ್ತೀನಿ ಅಂತ ಹೇಳ್ತಿದ್ದಾರೆ.
ಓಕೆ ಓಕೆ ಸರಿ. ಅಮ್ಮ ನಾಗಣ್ಣನ ಜೊತೆ ಮಾತಾಡ್ಬೇಕು ಅಂತ ಟ್ರಾನ್ಸಲ್ಲಿ ಹೋಗ್ಬೇಕು ಅಂತ ಅನ್ಕೋತಾರೆ, ಆದ್ರೆ ಟ್ರಾನ್ಸಿಗೆ ಹೋಗಕ್ ಆಗ್ತಾನೆ ಇಲ್ಲ. ಯಾಕೆ?
ಅಮ್ಮ ಬಂದ್ರೆ ಅಳುತ್ತೆ, ಮಾತಾಡೋದೇ ಇಲ್ಲ, ಆಗಲ್ಲ ನೋಡಕ್ಕೆ ಅಂತ.
ಓಕೆ ಓಕೆ ಸರಿ. ನಾ ಇವಾಗ ನಿಮ್ಮ ಮದ್ವೆ ಮಾಡ್ತಾರಲ್ಲ, ಅಲ್ಲಿ ಏನೂ ತೊಂದರೆ ಆಗದೆ ಇರೋ ತರ ನಡೆಸ್ಕೊಡ್ತೀಯಾ? ರಿಜಿಸ್ಟರ್ ಮದ್ವೆ ಮಾಡಿಸುವುದಾ ಅಥವಾ ದೇವಸ್ಥಾನದಲ್ಲಿ ತಾಳಿ ಕಟ್ಟಿಸುವುದಾ ಅಂತ ಕೇಳ್ತಾ ಇದ್ದಾರೆ ನಾಗಣ್ಣನಿಗೆ. ಕೇಳಿ.
ಹ್ಮ್
ಏನ್ ಮಾಡ್ಬೇಕಂದ್ರೆ ರಿಜಿಸ್ಟರ್ ಮಾಡಿಸ್ಬೇಕಾ ಅಥವಾ ದೇವಸ್ಥಾನದಲ್ಲಿ ತಾಳಿ ಕಟ್ಟಿಸ್ಬೇಕಾ?
ಹ್ಮ್ ದೇವಸ್ಥಾನ ಕಟ್ಟಿಸ್ತೀನಿ.
ದೇವಸ್ಥಾನದಲ್ಲಿ ತಾಳಿ ಕಟ್ಟಿಸ್ಬೇಕಂತ?
ಹ್ಮ್
ಓಕೆ, ನನ್ನನ್ನ ಟ್ರಾನ್ಸಲ್ಲಿ ಓಕೆ ಅದಾಯ್ತು. ನಾನು ಸೌಮ್ಯ, ನಾಗ, ಸಂತೋಷ, ನಾವೆಲ್ಲರೂ ಸಂತೋಷವಾಗಿ ಇರುವುದಕ್ಕೆ ಒಂದು ಭವಿಷ್ಯವನ್ನು ನೋಡಿ, ಹದಿನೈದು ವರ್ಷದ ಭವಿಷ್ಯ ನೋಡಿ. ಓಕೆ ಓಕೆ ಇವಾಗ ನೀವೆಲ್ಲ ಮುಂದೆ ಚೆನ್ನಾಗಿರ್ತೀರಾ, ಆ, ಭವಿಷ್ಯದಲ್ಲಿ ಚೆನ್ನಾಗಿರ್ತೀರಾ ಅಂತ ಕೇಳ್ತಾ ಇದ್ದಾರೆ ನಾಗಣ್ಣನಿಗೆ. ಇವರೆಲ್ಲ ಮದ್ವೆ ಆದ್ಮೇಲೆ ನೀವೆಲ್ಲ ಚೆನ್ನಾಗಿರ್ತೀರಾ ಕೇಳಿ.
ಹ್ಮ್ ನಾವ್ ಮದ್ವೆ ಆದ್ಮೇಲೆ ಚೆನ್ನಾಗಿರ್ತೀವಿ ಅಂತ ಕೇಳಿ. ಹ್ಮ್ ಚೆನ್ನಾಗಿರ್ತೀವಿ ಅಂತೆ.
ಓಕೆ ಓಕೆ ಸರಿ.
ನಾನ್ ಇರ್ತೀನಿ, ಚೆನ್ನಾಗ್ ನೋಡ್ಕೊಳ್ತೀನಿ ಬಿಡು ಅಲ್ಲಿ ಅಂತ ಹೇಳಿ.
ಓಕೆ
ಹ್ಮ್
ಸರಿ. ನಾಗಣ್ಣ ಏನಾದ್ರೂ ಹೇಳ್ಕೋಬೇಕಾ ಕೇಳಿ. ನಾಗಣ್ಣ ಏನಾದ್ರೂ ಹೇಳ್ಕೋಬೇಕಾ ನಿಮ್ಗೆ?
ಹ್ಮ್ ನಾನ್ ಹೇಳ್ಕೊಳ್ತೇನೆ. ಅಮ್ಮನು ನಿನ್ಗೂ ತುಂಬಾ ಮೋಸ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ.
ಅಮ್ಮನಿಗೂ ನಿನಗೂ ತುಂಬಾ ಮೋಸ ಮಾಡಿದ, ಯಾರು ಮೋಸ ಮಾಡಿದಾರಂತೆ?
ನೋಡ್ಕೊಳ್ತೀನಿ ಅಂತ ಹೇಳಿ ಬಿಟ್ಟು ಈ ಹಂತದಲ್ಲಿ ಬಂದೆ ಅಂತ ಹೇಳ್ತಿದ್ದಾರೆ.
ಓಕೆ, ಪರವಾಗಿಲ್ಲ, ಅದು ಇದು ಇರುತ್ತಲ್ವಾ, ಹಂಗೇನ್ ಅದಕ್ಕೇನ್ ಇದು ಮಾಡೋದು ಬೇಡ ಅಲ್ವಾ?
ಹ್ಮ್
ಬರ್ತಾನಲ್ವಾ, ಇನ್ನೇನು, ಇನ್ ಒಂದ್ ವರ್ಷದಲ್ಲಿ ಬಂದೇ ಬರ್ತಾನೆ ಅವನು ಅಲ್ವಾ? ನಿಮ್ಮ ಹೊಟ್ಟೆಲೇ ಹುಟ್ಟು ಬರ್ತಾ ಇದ್ದಾನೆ.
ಹ್ಮ್
ಹ್ಮ್. ಓಕೆ, ಅಳೋದೇನ್ ಬೇಡ, ಏನ್ ಚಿಂತೆ ಮಾಡೋದ್ ಬೇಡ, ನೀವೆಲ್ಲ ಚೆನ್ನಾಗಿ ನೋಡ್ಕೋತಾ ಇದ್ದಾನಲ್ವಾ, ಅವ್ನು ನಿಮ್ ಹಿಂದೆ ಇದ್ದಾನೆ. ಹ್ಮ್. ಅದಕ್ಕೆ ಆಮೇಲೆ ನಿಮ್ಗೇನ್ ಹೇಳಕ್ ಇಷ್ಟಪಡ್ತಾರ? ಅವ್ರಿಗೆ ಇಷ್ಟನಾ ಆ ಹುಡುಗನ್ ಮದ್ವೆ ಮಾಡ್ಕೊಳ್ಳೋದು ನೀವು?
ಹ್ಮ್ ನಾವ್ ಮದ್ವೆ ಮಾಡ್ಕೊಳ್ಳೋದು ಇಷ್ಟನಾ ಅಂತ. ಹ್ಮ್ ಅಂತೆ.
ಹ್ಮ್ ಹ್ಮ್. ಅವರ ತಂಗಿ ಇದ್ದಾಳಲ್ಲ, ಅವಳು ಯಾವ ಜನ್ಮದ ಸಂಬಂಧ ಅವಳ ತಂಗಿ ನಾಗಣ್ಣನಿಗೆ?
ಜನ್ಮ ತಂಗಿ ನೀನು.
ಹ್ಮ್ ಹ್ಮ್ ಅವನಿಗೆ ಹೋದ್ ಜನ್ಮದಲ್ಲಿ ಮದ್ವೆ ಆಗಿತ್ತಾ ನಾಗಣ್ಣನಿಗೆ? ಅವನ ನೆಕ್ಸ್ಟ್ ಫಸ್ಟ್ ಬರ್ತಲ್ಲಿ
ಇಲ್ಲ,
ಆಗಿರ್ಲಿಲ್ವಂತ ಅವನಿಗೆ?
ಮದುವೆ ಆಗಿರ್ಲಿಲ್ಲ.
ಓಕೆ, ಸರಿ. ಇವಾಗ ಅಲ್ಲಿ ಅಮ್ಮ ಕೂತ್ಕೊಂಡಿದ್ದಾರೆ,
ಹ್ಮ್
ಹೋಗಿ ಅಮ್ಮನ ಹತ್ರ ಕೂತ್ಕೊಳಕ್ ಹೇಳಿ.
ಅಮ್ಮನ ಹತ್ರ ಕುತ್ಕೊ. ಹ್ಮ್ ಬಂದ.
ಅಮ್ಮನ ಹತ್ರ ಕೂತ್ಕೊಂಡ?
ಹ್ಮ್ ಕುತ್ಕೊಂಡ.
ಹ್ಮ್ ಸರಿ. ಅಮ್ಮನ್ನ ತಬ್ಕೊಳಕ್ ಹೇಳಿ.
ಅಮ್ಮ ತೊಡೆ ಮೇಲೆ ಮಲಗ್ತಿದ್ದಾನೆ, ಅಳ್ತಿದ್ದಾನೆ.
ಅಮ್ಮ ಹ್ಮ್ ಹ್ಮ್ ಅಮ್ಮ ಏನ್ ಮಾಡ್ತಾ ಇದಾರೆ?
ಹ್ಮ್ ಅಮ್ಮನ ಅಳ್ತೈತೆ ಆಯ್ತು.
ಅಮ್ಮ ಅಳೋದು ಕಾಣಿಸ್ತಾ ಇದೆಯಾ ನಿಮ್ಗೆ? ಅಮ್ಮಂಗ್ ಅಮ್ಮಂಗೆ ಹೇಳಿ ಅಳ್ಬೇಡ ಅಮ್ಮ ಅಂತ.
ಹ್ಮ್ ಹೇಳು, ಅಳಿಸ್ತಾ ಹೇಳ್ತಿದ್ದಾನೆ.
ಏನ್ ಹೇಳ್ತಾ ಇದ್ದಾನೆ ನಾಗಣ್ಣ?
ತೊಡೆ ಮೇಲೆ ಮಲಗಿದ್ದಾನೆ.
ಹ್ಮ್ ಹ್ಮ್
ಹ್ಮ್
ಅಮ್ಮನಿಗೆ ಮುತ್ತು ಕೊಡಕ್ ಹೇಳಿ.
ಅಮ್ಮನ ಬಂದು ಮತ್ಕೊಡು. ಹ್ಮ್ ಕೊಡ್ತಿದ್ದಾನೆ.
ಓಕೆ, ಸರಿ. ಅಮ್ಮನಿಗೆ ಅಮ್ಮನಿಗೆ ನಮಸ್ಕಾರ ಮಾಡಕ್ ಹೇಳಿ.
ಅಮ್ಮನ್ಗೆ ನಮಸ್ಕಾರ ಮಾಡ್ಕೊಳ್ಬೇಕು. ಹ್ಮ್ ನಮಸ್ಕಾರ ಮಾಡ್ಕೊಳ್ತಿದ್ದೇನೆ. ಗಾಡಿ ಹತ್ರ ಹೋಗ್ತೇನೆ.
ಗಾಡಿ ಹತ್ರ ಹೋಗ್ತಾ ಇದ್ದಾನಾ? ಹ್ಮ್ ಹ್ಮ್
ಹ್ಮ್
ಗಾಡಿ ಅಂದ್ರೆ ತುಂಬಾ ಇಷ್ಟನಾ ನಾಗಣ್ಣನಿಗೆ?
ಹ್ಮ್
ಯಾವ ಗಾಡಿ ಅದು?
ಅಪ್ಪಾಜಿ
ಅಪ್ಪಚ್ಚಿ ಗಾಡಿನಾ? ಯಾವ ಕಲರ್ ಇದೆ?
ಕಪ್ಪು ಕಲರ್ ಇದೆ.
ಓಕೆ, ಸರಿ. ಗಾಡಿ ಮೇಲೆ ಕುತ್ಕೊಂಡ?
ಹ್ಮ್
ಓಕೆ. ಇವಾಗ ನಾಗಣ್ಣನ ನಿಮ್ಮ ಹತ್ರ ಕರೀರಿ.
ರೂಪಾಯಿ.
ಮಾಡ್ಕೊಂಡೆ.
ಮಾತಾಡಿ ನಾಗನ್ ಜೊತೆ ಮಾತಾಡಿ, ಏನಾದ್ರೂ ಮಾತಾಡ್ಬೇಕಾ ಮಾತಾಡಿ.
ನೀನ್ ಹೆಂಗಿದೆ ಅಲ್ಲಿ? ಚೆನ್ನಾಗಿದ್ದಾನಂತೆ.
ನಿಮ್ ನೆನಪ
ಚೆನ್ನಾಗಿದೆ, ಸ್ವಲ್ಪ ದಿವಸ ಕಷ್ಟ ಆಗುತ್ತೆ, ಆಮೇಲೆಲ್ಲ ಸರಿ ಹೋಗುತ್ತೆ ಅಂತಿದೆ.
ಸ್ವಲ್ಪ ದಿನ ಎಲ್ಲಿ ಕಷ್ಟ ಆಗತ್ತೆ? ನಾಗಣ್ಣನಿಗೆ ಕಷ್ಟ ಆಗಿತ್ತಂತ ಸ್ವಲ್ಪ ದಿನ. ಎಲ್ಲಿ ಕಷ್ಟ ಆಗಿತ್ತು? ಯಾರಿಗೆ? ಏನ್ ಹೇಳ್ತಾ ಇದ್ದಾನೆ ನಾಗಣ್ಣ? ನಾಗಣ್ಣ ಏನ್ ಹೇಳ್ತಾ ಇದ್ದಾರೆ?
ನೋಡ್ತಿದ್ದಾನೆ ಮನೆ ಎಲ್ಲ.
ಎಲ್ಲ ಮನೆ ನೋಡ್ತಾ ಇದ್ದಾನೆ. ಸರಿ, ನೀವು ನಾಗಣ್ಣನ ಆಶೀರ್ವಾದ ತಗೊಳ್ಳಿ.
ಹಾ, ಹೋಗ್ತೀನಿ ಅಂತಿದ್ದಾನೆ.
ಇಲ್ಲ, ನೀವು ನೀವು ನಮಸ್ಕಾರ ಮಾಡಿ ನಾಗಣ್ಣನಿಗೆ ನಮಸ್ಕಾರ ಮಾಡ್ಬಿಟ್ಟು ಆಶೀರ್ವಾದ ತಗೊಳ್ಳಿ. ಅವನು ಯಾವಾಗ್ಲೂ ನಿಮ್ ಜೊತೆಲೇ ಇದ್ದಾನೆ, ಆದ್ರೆ ಆಶೀರ್ವಾದ ಸಿಗ್ಬೇಕಲ್ವಾ?
ಹ್ಮ್, ಹೋಗ್ತೀನಿ, ನೀನ್ ಚೆನ್ನಾಗಿದ್ದೀಯ, ಒಳ್ಳೇದಾಗುತ್ತೆ ಅಂತ ತಿಳಿಸ್ತೀನಿ,
ಹ್ಮ್ ಹ್ಮ್ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾನ ಮೇಲೆ?
ಬೇಗ ಬರ್ತೀನಿ ಅಂತ ಹೇಳ್ತಿದ್ದಾನೆ.
ಓಕೆ, ಬೇಗ ಬರ್ತೀನಿ ಅಂತ ಹೇಳ್ತಾ ಇದ್ದಾನೆ. ಓಕೆ ಸರಿ, ನೀವು ಆಶೀರ್ವಾದ ತಗೊಂಡ್ರ ಅವ್ರ ಕಡೆಯಿಂದ?
ಹ್ಮ್, ಅವಾಗ ಅವಾಗ ಬಂದು ಹೋಗ್ತೀನಿ ಅಂತಾನೆ ಹೇಳ್ತಿದ್ದಾನೆ.
ಓಕೆ, ಅವಾಗ ಅವಾಗ ಬಂದು ಹೋಗ್ತಾನಂತೆ. ಓಕೆ, ಒಟ್ನಲ್ಲಿ ಅವ್ರು ಚೆನ್ನಾಗಿದಾರಲ್ವಾ? ನಾಗಣ್ಣ ಚೆನ್ನಾಗಿದಾರಲ್ವಾ? ಏನ್ ಮಾಡ್ತಾ ಇದಾರೆ ಇವಾಗ?
ಹ್ಮ್, ನೋಡ್ತಾ ಇದ್ದೆ ನಿಂತ್ಕೊಂಡು,
ಎಲ್ಲಿ ನಿಂತ್ಕೊಂಡಿದ್ದಾರೆ? ಮನೇಲೇ ನಿಂತ್ಕೊಂಡಿದಾರಾ?
ನೋಡ್ತಾ ಇದ್ದೆ ನಿಂತ್ಕೊಂಡು.
ಹ್ಮ್ ಸರಿ ಸರಿ. ಇವಾಗ ನಾಗಣ್ಣನ ನಾವು ಅವರು ಎಲ್ಲಿಂದ ಬಂದಿದ್ದಾರೆ ಅಲ್ಲಿ ಕಳಿಸ್ಕೊಡೋಣ, ಮತ್ತೆ ಬರ್ತಾರೆ.
ಹ್ಮ್.
ಓಕೆ, ಅವರ ಆಶೀರ್ವಾದ ನಿಮ್ಮ ಮೇಲಿರುತ್ತೆ, ಮತ್ತೆ ಬರ್ತಾರೆ. ಒಂದ್ಸತಿ ಅವ್ರಿಗೆ ನಿಮ್ಮ ಹತ್ರ ಬಂದ್ರ ಏ, ಅಳ್ಬೇಡಿ ಅಳ್ಬೇಡಿ ಅಳ್ಬೇಡಿ. ಏನ್ ಮಾಡ್ತಾ ಇದ್ದಾನೆ ಇವಾಗ? ಎಲ್ಲಿದ್ದಾನೆ ನಾಗಣ್ಣ ಹೇಳಿ ನನಗೆ, ಅಳ್ಬಾರ್ದು.
ನಾನು ಹೋಗ್ತೀನಿ, ಜೊತೆ ಬರುತ್ತೆ.
ಇಲ್ಲ ಇಲ್ಲ ಇಲ್ಲ, ಹಂಗ್ ಮಾಡ್ಬಾರ್ದಮ್ಮ. ಅವ್ನು ಹೋಗ್ಲಿ, ಅವ್ನು ಬರ್ತಾನೆ ವಾಪಸ್. ನೀವು ಹೋದ್ರೆ ಹೆಂಗೆ? ಓಕೆ, ಅವ್ನು ಬರ್ತಾನೆ.
ನಾನು ಹೋಗ್ತೀನಿ.
ಬೇಡ ಬೇಡ ಬೇಡ, ಇಲ್ಲ ಇಲ್ಲ ಇಲ್ಲ, ಅವ್ನು ನಿಮ್ಮ ಹತ್ರನೇ ಬರ್ತಾನಲ್ವಾ? ನೀವು ಹೋಗ್ತೀನಿ ಅಂದ್ರೆ ಹೆಂಗೆ? ಅವ್ನು ನಿಮ್ಮ ಹೊಟ್ಟೆಲಿ ಹುಟ್ಟಿ ಬರೋದು. ಸರಿ, ಇವಾಗ ನಾಗಣ್ಣ ನಾವು ಅವ್ನು ಎಲ್ಲಿಂದ ಬಂದ್ನೋ ಅಲ್ಲಿ ನಾವು ಕಳಿಸ್ಕೊಡೋಣ. ಓಕೆ, ಸರಿ. ನಾಗಣ್ಣ ಈಗ ಎಲ್ಲಿಂದ ಬಂದ ಅಲ್ಲಿ ವಾಪಸ್ ಹೋಗ್ತಾ ಇದ್ದಾನೆ. ನಾಗಣ್ಣ ಎಲ್ಲಿಂದ ಬಂದ ಅಲ್ಲಿ ತಿರ್ಗಾ ವಾಪಸ್ ಹೋಗ್ತಾ ಇದ್ದಾನೆ, ದೇವರ ಲೋಕಕ್ಕೆ ಹೋಗ್ತಾ ಇದ್ದಾನೆ. ಇಲ್ಲ, ಅಳ್ಬೇಡಿ ಅಳ್ಬೇಡಿ, ಮತ್ತೆ ಬರ್ತಾನೆ ಅವನು, ವಾಪಸ್ ಬರ್ತಾನೆ. ಓಕೆ, ಅಳ್ಬಾರ್ದು. ನೀವು ದೊಡ್ಡವರಲ್ವಾ, ಚಿಕ್ಕ ಮಕ್ಕಳ ತರ ಅಳ್ತೀರಾ, ಮತ್ತೆ ವಾಪಸ್ ಬರ್ತಾನೆ. ಓಕೆ, ನಿಮ್ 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 ಜೊತೆಲೇ ಇರ್ತಾನೆ ಅವನು. ಅಳ್ಬಾರ್ದು ಅಳ್ಬಾರ್ದು, ನೀವು ಒಳ್ಳೆಯವರಲ್ವಾ ನೀವು. ನಾಗಣ್ಣ ವಾಪಸ್ ಭೂಮಿ ಮೇಲೆ ಬರ್ಬೇಕಲ್ವಾ? ಓಕೆ, ನಾಗಣ್ಣ ಮತ್ತೆ ವಾಪಸ್ ಭೂಮಿ ಮೇಲೆ ಬರ್ಬೇಕು, ಹುಟ್ಟಿ ಬರ್ಬೇಕು, ಅಮ್ಮನ ನೋಡ್ಕೋಬೇಕು, ನಿಮ್ಮನ್ನ ನೋಡ್ಕೋಬೇಕು ಅಂದ್ರೆ ನೀವು ಗಟ್ಟಿ ಮನುಷ್ಯಿಂದ ಕಳಿಸ್ಕೊಡ್ಬೇಕು. ಓಕೆ, ಹೋಗ್ತಾ ಇದ್ದಾನ ನಾಗಣ್ಣ? ಇಲ್ಲ ಇಲ್ಲ ಇಲ್ಲ, ನೀವೇ ಹಂಗೆಲ್ಲ ಅವನು ಬರ್ತಾನೆ, ವಾಪಸ್ ಬರ್ತಾನೆ. ಓಕೆ, ನಾಗಣ್ಣ ಎಲ್ಲಿಂದ ಬಂದ ದೇವರ ಲೋಕದಿಂದ ವಾಪಸ್ ಹೋಗ್ತಾ ಇದ್ದಾನೆ. ಕಾಣಿಸ್ತಾ ಇದ್ದಾನ ನಿಮ್ಗೆ? ನಿಮ್ ಕಣ್ಣಿಗೆ ಕಾಣಿಸ್ತಾ ಇದ್ದಾನ? ಹೋಗ್ಲಿ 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 ಹೋಗ್ಲಿ, ಅವನು ಹೋಗ್ಲಿ, ಅವನ ಅಲ್ಲಿಂದ ಬಂದ ಅಲ್ಲಿ ಹೋಗ್ಲಿ. ಓಕೆ, ಅಳ್ಬೇಡಿ. ಓಕೆ, ಕಾಣಿಸ್ತಾ ಇದ್ದಾನ ಇನ್ನು? ನಿಮ್ ಕಣ್ಣಿಗೆ ಕಾಣಿಸ್ತಾ ಇದ್ದಾನ? ಓಕೆ, ಇಲ್ಲ, ಇವಾಗ ಪೂರ್ತಿ ಮರೆ ಆದ್ನ ನಾಗಣ್ಣ ಹೋದ್ನ ಅವ್ರ ಲೋಕಕ್ಕೆ? ಹೋ, ನಿಮ್ ಕಡೆ ನೋಡ್ತಾ ಇದ್ದಾನ? ಓಕೆ ಓಕೆ, ಅವ್ ನೀವೆಲ್ಲ ಹಿಂಗ ಹತ್ರ ತಿರ್ಗಾ ಅವನಿಗೆ ನೋವಾಗಲ್ವಾ? ಅವನಿಗೆ ಬೇಜಾರಾಗುತ್ತೆ ಅಲ್ವಾ? ಅಳಬಾರ್ದು ನೀವು. ಓಕೆ, ಗಟ್ಟಿ ಮನ್ಸು ಮಾಡ್ಬೇಕು. ಓಕೆ, ಮತ್ತೆ ಬರ್ತಾರೆ. ಸರಿ, ಇವಾಗ ನೋಡಿ ಪೂರ್ತಿಯಾಗಿ ನಾಗಣ್ಣ ಅವ್ರ ಲೋಕಕ್ಕೆ ಹೋಗಿದಾರ. ಸರಿ ಸರಿ ಸೌಮ್ಯ, ಇವಾಗ.